ಮಹದಾಯಿ ಸರ್, ಮಹದಾಯಿ ವಿಚಾರದಲ್ಲಿ ಈಗ ಸರ್ವಪಕ್ಷ ಸಭೆಯನ್ನ ಕೊಂಡೊಯ್ಯಬೇಕು ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗಿದೆ ಅಂತೇಳಿ ಸರ್.
ಸರ್ಕಾರ ಡಿಸೈಡ್ ಮಾಡಿದೆ. ಆದರೆ ಜೋಶಿ ಅವರು ಹೇಳ್ತಾ ಇರೋದು, ನಮ್ಮ ಸರ್ಕಾರದಲ್ಲಿ ಎಲ್ಲ ಕೂಡ ಅನುಮತಿ ಕೊಟ್ಟಿದೆ, ಸುಮ್ಮನೆ ರಾಜಕಾರಣ ಮಾಡ್ತಿದೆ ಕಾಂಗ್ರೆಸ್ ಅವರು ಅನ್ನೋ ಮಾತನ್ನು.
ನೋಡಿ, ಈಗ ಇರುವಂಥದ್ದು ಏನು, ಮಹದಾಯಿದಲ್ಲಿ ಒಂದು ಕಡೆ ಇವತ್ತು ವಿದ್ಯುತ್ ಶಕ್ತಿ ಲೈನ್ಗೆ ಪರವಾನಗಿ ಕೊಡ್ತಾರೆ, ಇನ್ನೊಂದು ಕಡೆ ನಮ್ಮದು ಕುಡಿ ನೀರು.
ಏಯ್ ಮೋಸನ್ ಜಾದಿ.
ಮಹದಾಯಿ ಎದಕ್ಕಿರುವಂಥದ್ದು ಯೋಜನೆ ಕುಡಿ ನೀರು. ಕುಡಿ ನೀರು ಇವತ್ತು ಜಾಗತಿಕ ಮಟ್ಟದಲ್ಲಿ ವರ್ಲ್ಡ್ ವೈಡ್ ಇದು ಪ್ರಯಾರಿಟಿ. ಅದು ಕುಡಿ ನೀರಿಗೆ ಯಾರು ಅಡ್ಡಿಪಡಿಸಬಾರ್ದು ಅಂತೇಳಿ ಬರೇ ಭಾರತೀಯ ಕೋರ್ಟ್ ಅಲ್ಲ, ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲೂ ಕೂಡ ನಿರ್ಣಯ ಆಗಿರುವಂಥದ್ದು. ರಾಜೇಶ್ ಅವ್ರಿಗೆ ಗೊತ್ತಿಲ್ವಾ ಇದು? ಕೊಡಿಸ್ಬಿಡಿ, ಎನ್ವಿರಾನ್ಮೆಂಟ್ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಇದೆ ಅಂತೇಳಿ ಒತ್ತಡ ಮಾಡಿ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಿದ್ರೆ ಮುಗಿದು ಹೋಗುತ್ತಲ್ಲ. ಇಟ್ಟೆಲ್ಲ ಹೇಳೋ ಬದಲು ಕೊಡಿಸ್ಬೇಕಲ್ಲ ಕುಡಿ ನೀರಿಗೆ. ಮತ್ತು ಅವ್ರ ಭಾಗಕ್ಕೆ ನೀರು ಬರ್ತಾವೆ, ನಮ್ಮ BIJAPUR ಕ್ಕೆ ಏನು ಬರಲ್ಲ, ಬೆಂಗಳೂರು ಬರಲ್ಲ, ಹುಬ್ಬಳ್ಳಿ ಧಾರವಾಡಿಗೆ ಇರುವಂಥದ್ದು. ಪ್ರಹ್ಲಾದ್ ಜೋಶಿ ಅವರಿಗೆ ಕುಡಿ ನೀರಿನ ಅವಶ್ಯಕತೆ ಇದೆ, ಅವ್ರಿಗೆ, ಬೊಮ್ಮಾಯಿ ಅವರಿಗೆ, ಎಲ್ಲಾನು ಬೆಲ್ಲದವ್ರಿಗೆ. ಅವ್ರು ಕುಡಿ ನೀರು ಬೇಡ ಅಂದ್ರೆ ಜನ ತೀರ್ಮಾನ ಮಾಡ್ತಾರೆ.